ಅಲ್ಲ, ಈಗ ಮೇನ್ ಚಾನಲ್ ಮಾಡಿದ್ಮೇಲೆ ಇನ್ನು ಈ ಸಣ್ಣ ಚಾನಲ್ಗಳು ಮಾಡ್ಬೇಕು ಅನ್ನೋದು ಇಂಜಿನಿಯರ್ ಬುಕ್ನ ಬರ್ದಂತರ ಇಲ್ಲ?
ಇದೆ ಸರ್, ಇದೆ. ಇದ್ದದ್ದೆಲ್ಲ ಪ್ಲಾನ್ ಪ್ರಕಾರ ಮಾಡ್ತಾ ಇದೀವಿ ಸರ್.
ಏನ್ ಪ್ಲಾನ್ ಪ್ರಕಾರ ಮಾಡ್ತೀರಿ? 25 ವರ್ಷ ನೀರು ಕೊಡಕ್ಕಾಗಿಲ್ಲ, ಹುಡುಗಾಟ ಮಾಡ್ತೀರನ?
ಸ್ವಲ್ಪ ಹಂತ ಹಂತವಾಗಿ ಮಾಡ್ತಾ, ಹಂತ ಹಂತವಾಗಿ ಮಾಡ್ತೀವಿ ಸರ್.
ನೀವು ಅವ್ರು ಹೇಳಿದ್ಕೆ ಹ್ಞೂ ಅನ್ಬಾರ್ದು.
ಇಲ್ಲ.
ನಿಮ್ಗೆ ಜೀಪು, ಡ್ರೈವರು, ಡೀಸೆಲ್ ಎಲ್ಲ ಕೊಟ್ಟದವಿ.
ಹೌದು.
ಅವನಷ್ಟು ಇವ್ರು ಏನು ಮಾಡಿದಾರ ಅನ್ನೋದು ನೋಡ್ಬೇಕು.
ಆಯ್ತು ಆಯ್ತು ಸರ್.
ಕೊನೆಗೆ ಅಲ್ಲಿ ಸಂಬಂಧಪಟ್ಟ ಹಳ್ಳಿ ರೈತರು ಅಥವಾ ಮುಖಂಡರನ್ನ ಕರೆದು ಏನಾಗೈತಿ, ಏನು ಬಿಟ್ಟೈತಿ, ನೀರು ಹಾಯ್ತೈತಿ ಎಲ್ಲ.
ಈಗ ಸರ್, ಸರ್, ಈಗ
ಸಾವಿರಾರು ಕೋಟಿ ಸುರಿತೈತಿ ಗೌರ್ಮೆಂಟು. ನನ್ನ ಹೊಲಕ್ಕೆ ನೀರು ಬರೋದಿಲ್ಲ ಅಂದ್ರೆ ಹೊಲನೂ ಕಳ್ಕೊಂಡು, ನೀರು ಬರೋದಿಲ್ಲ ಅಂದ್ರೆ ಅದು ನಿನ್ನ ಇಲಾಖೆ ತಗೊಂಡು ಏನು ಬೆಂಕಿ ಇಟ್ಟನಪ್ಪ ನಾವು?
ಟೈಲ್ಯಾಂಡ್ ಕೆನಲ್ಗಳದ್ದು ಗ್ರಾಂಟ್ ಬಂದಿದೆ, ಈಗ ರಿಪೇರಿದು ಬಂದಿದೆ. ಟೋಟಲ್ ಹಳ್ಳಿ ಹಳ್ಳಿಗೆ ಹೋಗಿ ಪ್ರತಿಯೊಂದು ಹಳ್ಳಿಗೆ ತಾವು ಹೇಳ್ದಂಗೆ ಎಲ್ಲದಕ್ಕೂ ವಿಸಿಟ್ ಮಾಡಿ ಅವ್ರು ಎಸ್ಟಿಮೇಟು ಮಾಡಿದ್ರೆ ಈಗ ಸ್ಟಾರ್ಟು ಆಗ್ತಾ ವರ್ಕು. ನಾವು ವಿಸಿಟ್ ಮಾಡ್ತೀವಿ ಸರ್. ಹ್ಞೂ ಸರ್, ಇಲ್ಲ.
ಯಾಕೆ ಮಾಡಲಿಲ್ಲ?
ಮೈನರ್ ಮಾಡಿದ್ದಾರೆ.
ಮಾಡಿಲ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸ್ವಲ್ಪ ನಿಧಾನ ಕೇಳ್ರಿ ಸಾಹೇಬ್ರ. ಆ ಪ್ರಾಕ್ಟಿಕಲ್ ಏನಾತು ಅನ್ನೋದು ಹೇಳ್ತಾನೆ. ಅವತ್ತಿನ ಟೈಮ್ನಾಗ ನಿಮ್ಮ ಇಂಜಿನಿಯರ್ ಅನ್ನ ಉಣ್ಣೋರು 4 ಮಂದಿ ಇದ್ರು, ಸಗಣಿ ತಿನ್ನೋದು ಇಬ್ಬರು ಇದ್ರು. ಅವ್ರು ಮಾಡಿದ ಹಲ್ಕ ಕೆಲ್ಸಕ್ಕೆ ಇವತ್ತು ಇಷ್ಟೆಲ್ಲ ಅನನುಕೂಲ ಇರೋದು. ಯಾಕಂದ್ರ ಅಲ್ಲಿ ಮೈನಿಯರ್ ಕಲೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು 4 ಮಂದಿ ರೈತರನ್ನ ತಮ್ಮ ಪರ ಮಾಡ್ಕೊಂಬಿಡೋದು. ಹೋಗಿರೋದು ಈ ರೈತಂದು 20 ಗುಂಟೆ, ಅವಂದು 20 ಗುಂಟೆ, ಅವಂದು 30 ಗುಂಟೆ. 20 ಗುಂಟೆಗೆ ಹೋದ ಒಬ್ಬ ರೈತಗೆ ಲಕ್ಷ 2 ಲಕ್ಷ ಪರಿಹಾರ ಕೊಟ್ಟು, ಆ ರೈತಗೆ 20,000 25,000 ಕೊಟ್ಟು.
ಏ ಬಾ ಇಲ್ಲಿ, ಏನ್ ನಿಂದು, ಬಾ ಮುಂದಕ್ಕೆ. ನಿಮ್ಮ ಮನೆ ಮಕ್ಕ ಬರ್ತೈತಿ ಎಲ್ಲ.
ಇದನ್ನ ಮಾಡಿದ್ರೆ ಯಾರು ಅಂದ್ರೆ ನಿಮ್ಮ ಇಂಜಿನಿಯರು. ಅವರ ದೃಷ್ಟ ಚಟಕ್ಕ ಅಲ್ಲಿ ಬಳಸ್ಕೊಂಡ್ರ ಅದನ್ನ ಏನೇನೋ ಸೇರ್ಸಿದ್ರು, ಏನೇನೂ ಇಲ್ಲ, ಅವನದ್ರಾಗ ಏನಿಲ್ಲ, ಇವನ್ರಾಗ ಏನಿಲ್ಲ. ಇಂಥ ಹಲ್ಕ ಕೆಲಸ ಮಾಡಿದ್ದಕ್ಕೆ ಇವತ್ತೇನಾಯ್ತು, ಜನ ಎಚ್ಚೆತ್ಕೊಂಡ್ರು. ಹಂಗಾರೆ ಅವನು ಎಷ್ಟು ಪರಿಹಾರ ಬಂತು, ನನಗೆ ಬರ್ಲಿಲ್ಲ, ಕಾರಣ ಏನು ಅಂತಂದೇಳಿ ಇದು ಗೊಂದಲ ಸೃಷ್ಟಿ ಮಾಡ್ತಾರೆ ನಿಮ್ಮ ಇಂಜಿನಿಯರ್ಗಳು. ಫಸ್ಟ್ ಹೇಳ್ಬೇಕಾಯ್ತು. ಇವತ್ತು ಯಾಕೆ ತಂಟೆ ತಕರಾರು ಮಾಡಕತ್ತಾರೆ ರೈತರು ಅಂದ್ರೆ ಪ್ರಜ್ಞಾವಂತರಾದ್ರು. ಅವತ್ತು ನೀವು ಕಾರ್ಯ ಮಾಡ್ಬೇಕಾದ್ರೆ ನೀವು ರೊಕ್ಕ ಯಾವಾಗ ಕೊಡ್ತೀರಿ ಅಂತಂದ ಕೇಳಲಿಲ್ಲ, ಕೊಟ್ಟು ಬಿಟ್ರು ಕಾರ್ಯವ ತೆಗೆದು ಬಿಟ್ರಿ. ಏ ಯಾರ JCB ಬಂದು ತರ್ಬಿದ್ರ ನಿಮ್ಮನ್ನ ಜೈಲಿಗೆ ಹಾಕ್ತೇವೆ, ನಿಮ್ಮನ್ನ ಅರೆಸ್ಟ್ ಮಾಡ್ತೇವೆ ಅಂತಂದು ಹೆದರ್ಸಿರಿ. ಅವ್ರು ಯಾರ ರೈತರು ಬಂದು ತರಲಿಲ್ಲ ಆ ಟೈಮ್ನಾಗ. ಯಾವಾಗ ಇದನ್ನ ಮೋಸ ನಡೀತಲ್ಲ ಅಲ್ಲಿ ಜನ ಎಚ್ಚೊತ್ಕೊಂತ ಬಂದ್ರು. ಈಗೂ ಮೈನರ್ ಕಾಯಿಲೆಗಳು ಭಾಳ ಅದಾವ ಅಲ್ಲಿ. ಮೈನರ್ ಕಾಯಿಲೆ ಮಾಡಕ್ ಹೋಗ್ರಿ ನೀವು, ಹೆಂಗ್ ಬರ್ತೈತಿ ಅಂತ ನಾನು ಸಲಹೆಯನ್ನು ಕೊಟ್ಟೆ. ಒಂದು ವಿಡಿಯೋ ಮಾಡ್ರಿ, ಕ್ಯಾಮ್ರಾ ತಗೊಂಡ್ ಹೋಗ್ರಿ, ಮೈನರ್ ಕಾಯಿಲೆ ಎಲ್ಲಿ ಹೋಗತಿ ಪ್ರಾಕ್ಟಿಕಲ್ ಅದು ವಿಡಿಯೋ ಮಾಡಿಬಿಟ್ರೆ ಅವ್ನ ಹೊಲ್ದಾಗ ಏನೈತೆ ಎಲ್ಲ ಮೂಡ್ಕೊಂಬಿಡ್ತೈತಿ. ಬೋರ್ ಐತೆ, ಮನಿ ಐತೆ, ಗಿಡ ಅದಾವ, ಮರ ಅದಾವ, ಮೂಡ್ತೈತಿ. ಅದ್ರ ಮೇಲೆ ಪರಿಹಾರ ಕೊಡುವಂಥದ್ದು ಕೇಳಿದ್ವಿ, ಅದನ್ನೂ ಮಾಡ್ಲಿಲ್ಲ. ಯಾರು ಪ್ರಭಾವ ಹೇಳ್ತಾನ ಅವ್ನಿಗೊಂದು 10 ಗಿಡ ಹೆಚ್ಚಿಗೆ ಬರೆಯೋದು, ಅವನೊಂದು ಬೋರ್ ಬರೆಯೋದು, ಏನ ಮಾಡೋದು, ಅವ್ರಿಗೆ ಪರಿಹಾರ ಕೊಟ್ಟರು. ಮತ್ತೆ ಇನ್ನೊಬ್ಬ ರೈತ ಅಮಾಯಕ ಯಾಕೆ ಸುಮ್ಕರಕ್ ಹೋಗಾನ, ಅವನು ಎದ್ದ ಎಚ್ಚತ್ಕೊಂಡ. ಈ ಹಲ್ಕ ಕೆಲಸ ಆಗಬಾರ್ದು ಅಂದ್ರೆ ಪ್ರಾಮಾಣಿಕ ಕೆಲಸ ಮಾಡೋಕು ನಿಮ್ಮ ಇಂಜಿನಿಯರು. ಪಗಾರ ಇರ್ತೈತಿ, ಜೀಪ್ ಇರ್ತೈತಿ, ನಮ್ದೇ ತೆರಿಗೆ ಹಣ ಕೊಟ್ಟಿರ್ತೇವೆ ಅಂತ ಕೆಲಸ ಮಾಡಿ ಮುಂದಿನ ವರ್ಷ ಚಾನಲ್ ನೀರು ಬರೋದ್ರೊಳಗನ ಯಾರು ತಂಟೆ ತಕರಾರು ಮಾಡ್ದಂಗ ರೈತರ ಸಭೆ ಕರೆದು ಅಲ್ಲಿ ಖಾಲಿ ಮಾಡುವ.
ನೀವು ಜವಾಬ್ದಾರಿ ತಗೋಬೇಕು. ಇವ್ರನ್ನ ಬಿಟ್ರಿ ಅವ್ರನ್ನ. ಇವ್ರು ಯಾರ ಮಾತು ಕೇಳಲ್ಲ ರೈತರು. ಯಾವ್ಯಾವ ರೈತರು ಕಾಲೇ ಹೋಗೈತೆ ಅವ್ರನ್ನ ಸಭೆ ಕರಿಬೇಕು, ನಾವು ನಿಮ್ಮ ಜೊತೆಗಿರ್ತೇವೆ. ಸಮಸ್ಯೆ ಏನೋ ಅಂತ ಹೇಳ್ತಾರೆ.
ಆಯ್ತು, ಈಗ ತಾವು ಹೇಳಿದ್ರಲ್ಲ ಸರ್ ಎಲ್ಲೆಲ್ಲಿ ಸಮಸ್ಯೆ ಇದಾವಂತ, ನಾವೇ ಊರ್ ವೈಸ್ ಸಮಸ್ಯೆ, ಮೈನರ್ ವೈಸ್ ಸಮಸ್ಯೆ, ರೈತರು ಯಾವ ಹಳ್ಳಿ ಬರ್ತಾವ ಅವ್ರನ್ನ ಸಭೆ ಕರಿತೀವಿ. ಮೈನರ್ ವೈಸ್ ಯಾವ ಹಳ್ಳಿ, ಒಂದು ಮೈನರ್ 5 ಹಳ್ಳಿ ಬರುತ್ತೋ 5 ಹಳ್ಳಿ, ನಿಮ್ಮ 5 ಹಳ್ಳಿ ಮುಖಂಡರನ್ನ ರೈತರನ್ನ ಕರಿತೀವಿ. ಆಯ್ತಾ? ಓಕೆ. ಯಾವ್ಯಾವ ಹಳ್ಳಿ ಯಾವ್ಯಾವ ಮೈನರ್ ಬರ್ತಾವೋ ಆ ಮೈನರ್ ಹಳ್ಳಿಗಳನ್ನೇ ಸಪ್ರೇಟ್ ಒಂದೊಂದು ದಿನ ಸಭೆ ಕರಿತೀವಿ.
ಮತ್ತು
ಮಾಡ್ತೀವಿ ಮಾಡ್ತೀವಿ.
ಜಾಲಿ ಬೆಳ್ತಾವ್ರಿ,
ಇಲ್ಲ ಈ
ಬದ್ದು ಅದು ಡ್ಯಾಮೇಜ್ ಆಕತಿ ದೊಡ್ಡ ಕಾಲೇವು.
ಸರ್, ಈಗ ಜಾಲ್ವೆ ಬೆಳೆದಿದ್ದು ಈಗ ಟೆಂಡರ್ ಕರೆದಿದ್ದೀವಿ, ಮುಂದಿನ ತಿಂಗಳು ಅವು ಕೆಲಸ ಸ್ಟಾರ್ಟ್ ಆಗ್ತವೆ ಇನ್ನೊಂದು ತಿಂಗಳಲ್ಲಿ. ಅಣ್ಣ, ಹೋದ ವರ್ಷ ನಾವು ಮೇಜರ್ ಯಾವ ಪ್ರಯಾರಿಟಿಲಿ ಹೋದ ವರ್ಷ ಗ್ರಾಂಟ್ ಬರಲಿಲ್ಲ, ಅದ್ರಿಂದ ವರ್ಷ ತೆಗೆದಿದ್ದೀವಿ. ಈ ವರ್ಷ ಎಲ್ಲೆಲ್ಲಿ ಉಳಿದಿದ್ದಾವೋ ಅವನ್ನ ಈಗ ಟೆಂಡರ್ ಕರೆದಿದ್ದೀವಿ, ಆಲ್ರೆಡಿ ಟೆಂಡರ್ ಕರೆದಿದ್ದೀವಿ. ಆಮೇಲೆ ಟೆಂಡರ್ ಕರೆದು ಅದನ್ನ ಜಾಲಿನೂ ತೆಗಿಯಕ್ಕೆ ಮುಂದಿನ ತಿಂಗಳು ಸ್ಟಾರ್ಟ್ ಆಗ್ತದೆ.
ದುಡ್ಡ ಬಂದಿಲ್ಲ ಬಿಡ್ರಿ ಸರ. ಸರ.
ಅಲ್ಲ ಸರ್, ಈಗ ಇಲ್ಲಿ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ. ಈಗ JCB ಬಂದಾಗ ನಾವು ಅಕ್ವೈರ್ ಮಾಡಿರೋ ಪಕ್ಕಕ್ಕೆ ಡ್ರೈನು ಸತಿಗೂ ತೆಗಿತೀವಿ, SR ತೆಗಿತೀವಿ. ದಿನ ದಿನ ಸಮಸ್ಯೆ ಅಣ್ತಮ್ಮಳವೇ ಸಮಸ್ಯೆಗಳು ನಮ್ಮ ಹತ್ರ ಬರ್ತಾ ಇರೋದು, ಅವ್ನು ತೆಗಿತೀವಿ, ನೀವು ಸಹಕಾರ ಕೊಡಿ. ಈಗ ಪ್ರತಿಯೊಂದು JCB ಬಂದಾಗ ಸಿಲ್ಟ್ ಜಂಗಲ್ ಜೊತೆಗೆ ಡ್ರೈನು ಓಪನ್ ಮಾಡ್ತೀವಿ, ಯಾಕಂದ್ರೆ ಅವ್ರು ನಿಮಗೆ ಅಡ್ಡಾಡಕ್ಕೆ ಈಸಿ ಆಗುತ್ತೆ. ಅವನು ತೆಗಿತೀವಿ ಸರ್. ಮುಂದಿನ ತಿಂಗಳಿಂದ ಕೆಲಸ ಸ್ಟಾರ್ಟ್ ಆಕತಿ.
ಕೊಡ್ತೇವೆ ಅಂದ್ರೆ ನಾವು ಇದ್ದಲ್ಲಿಂದ ಎಂತ ಕಷ್ಟ ಇದ್ರು ಬಿಟ್ಟು
ಸರ್ ತಾವು ಮಾಡ್ತೀರಿ, 80 ಭಾಗ ಜನ ಮಾಡ್ತಾರೆ, ಇಬ್ಬಿಬ್ರು ಅಬ್ಜೆಕ್ಷನ್ ಮಾಡ್ತಾರೆ, ಒಂದೊಂದು ಊರಾಗ ಇಬ್ರು ಮೂವರು ಇರ್ತಾರ. ನಿಮ್ಮ ಮುಖಾಂತಲೇ ಕನ್ವಿನ್ಸ್ ಮಾಡ್ತೀವಿ, ನಿಮ್ಮ ಮುಖಾಂತರ ಕನ್ವಿನ್ಸ್ ಮಾಡಿ ನಾವು ಸ್ಟಾರ್ಟ್ ಮಾಡ್ತೀವಿ ಸರ್. ಮುಂದಿನ ತಿಂಗಳು ಸ್ಟಾರ್ಟ್
ಆಟ ಮಾಡ್ರಿ, ಕಾನೂನು ಚೌಕಟ್ಟು ಅದಾವ, ಕಾನೂನು.
ಇನ್ನ ಪರಿಹಾರ ಎಷ್ಟು ಉಳ್ತಾವ?
ತಡ್ರಿ,
ಆಯ್ತಾಯ್ತು, ಹಂಗೆ ಮಾಡ್ತೀವಿ ಸರ್, ಹಂಗೆ ಮಾಡ್ತೀವಿ. ಮುಂದಿನ ತಿಂಗಳು ಸ್ಟಾರ್ಟ್ ಆಗುತ್ತೆ ಸರ್. ಸ್ಟಾರ್ಟ್ ಆದಾಗ ತಮ್ಮ ಇದನ್ನ
ಈಗ 28 ಪ್ರಕರಣದಾಗ ಏನು ಮಾಡ್ತೀರಿ?
ಸರ್ 28A ಪ್ರಕರಣ 37 ಪ್ರಕರಣ ಅಷ್ಟೇ ಬಗೆಹರಿದವೆ. ರೆಗ್ಯುಲರ್ SLO ಸಾಹೇಬ್ರಿಲ್ಲ. ರೆಗ್ಯುಲರ್ SLO ಸಾಹೇಬ್ರು ಒಂದು 537 ಪ್ರಕರಣ ಅವರು ಕೋರ್ಟ್ ತೀರ್ಮಾನ ಮಾಡಿ ಪ್ರೊಸೀಡಿಂಗ್ ಮಾಡ್ಬೇಕು ಸರ್.
ಇದು ನಮ್ಮ ಸಮಸ್ಯೆ ಅಲ್ಲ, SLO ಇಲ್ಲ ಅನ್ನೋದು ನಮ್ಮ ಸಮಸ್ಯೆ ಅಲ್ಲ, ಅದು ನಿಮ್ಮ ಇಲಾಖೆ ಸಂಬಂಧಪಟ್ಟದ್ದು, ಜಿಲ್ಲಾಧಿಕಾರಿ ಸಂಬಂಧಪಟ್ಟದ್ದು.
ಹಾಂ ಸರ್.
ಅದು
ಸರ್, ಈಗ ನಾವು ಇದನ್ನ 2-3 ಸಲ ಲೆಟರ್ ಬರ್ದಿದ್ದೀವಿ ಸರ್, ರೆಗ್ಯುಲರ್ SLO.
ಎಷ್ಟು ವರ್ಷ SLO ಇಲ್ದಂಗೆ ಆಗೈತಿ? ಎಷ್ಟು ವರ್ಷ ಆಗೈತಿ?
Regular SLO
ಈಗ ಇನ್ನು 2-3 ವರ್ಷ ಒಂದು 4-5 ಮಂದಿ ಬದಲಾಗಿದ್ದಾರೆ.
ಹೌದು ಸರ್, ಅದಕ್ಕಿಂತ ಮೊದಲನೇ ಸರ್ ರೆಗ್ಯುಲರ್ SLO ಇದ್ದಿಲ್ಲ ಸರ್.
ಅದಕ್ಕಿಂತ ಮೊದಲ
ಈ 28A ಪ್ರಕರಣ ಬಂದಿರೋದು ಇವಾಗ ಸರ್. 28A ಪ್ರಕರಣ
ಇವಾಗಲ್ರಿ, DC ಆಫೀಸ್ನಾಗ ಬಂದು ಕುಂತ್ 4
ಸರ್ 3
ಸರ್, ಅದೇ 3-4 ವರ್ಷದಿಂದ 28A ಪ್ರಕರಣ ಬಂದಿದೆ ಸರ್.
ವರ್ಷ ಆಗೈತಿ.
ಇವಾಗ ಅಂತ ಹೇಳ್ತೀರಿ, 3-4 ವರ್ಷದ ಸರ್ ನೀವು.
ಅದಲ್ಲ, 25 ವರ್ಷದಿಂದ ಪ್ರಕರಣ ಬಂದಿದೆ. ಅವಾಗ ಬಂದು 28A ಪ್ರಕರಣನೇ ಬರ್ತಿದ್ದಿಲ್ಲ.
ಸರ್, ನನಗೆ ಒಂದು ತಡ್ರಿ ಒಂದ್ ನಿಮಿಷ, ಒಂದು ನೋಟಿಸ್ ಕಳಿಸ್ತಾರೆ ಮನೆಗೆ, ಎನ್ನ 28 ಪ್ರಕರಣ ಐತಿ, ಇತ್ಯರ್ಥ ಪಡಿಸ್ತೇವೆ ಬಾ ಅಂತಾರೆ.
ಕೋರ್ಟಿಗೆ ಹೋಗ್ಬಿಟ್ರು. ಹ್ಞೂ
ಅಲ್ಲಿ ಹೋದ್ರೆ ಯಾರು ಇರಕ್ಕಲ್ಲ ನಿಮ್ಮ ಆಫೀಸ್ನಾಗ. ಅದೇನ್ ಕಳಿಸ್ತೀರಿ ಮನೆ ನೋಟಿಸ್ ಮತ್ತ?
ಆಯ್ತು ಸರ್. ನಾವು SL ಆಫೀಸಿಗೆ ಈಗ ರೆಗ್ಯುಲರ್ SLO sir.
ಯಾರು ನೋಟಿಸ್ ಕಳ್ಸಾರ ಯಾರು? ಮತ್ತು ನೋಟಿಸ್ ಕಳಿಸಿ ಅಲ್ಲಿ ಯಾರು ಇರ್ದಂಗಿದ್ರ ಅವನ ಗತಿ ಏನು?
ಇಲ್ಲ ಸರ್, ಇದು ಗೊತ್ತಿಲ್ಲ ನನಗೆ. ಎಸ್ ಎಲ್ ಈಗ ಮತ್ತೆ ನಾನು ಸಾಹೇಬ್ರೆ ಮತ್ತೊಂದು ಲೆಟರ್ ಬರುತ್ತೆ ಸರ್ ರೆಗ್ಯುಲರ್.
ಅಲ್ಲ, ಇದಕ್ಕೆ ಆಫೀಸು ಅದು ಒಂದು ಕಾನೂನು ಚೌಕಟ್ಟು, ಒಂದು ಇತಿಮಿತಿ ಐತಿ ಇಲ್ಲ ಮಾಡಕ್ಕೆ?
ಸರ್, ಕೋರ್ಟ್ ಸಾಹೇಬ್ರೆ ಮಾಡ್ಬೇಕು, ಎಸ್ ಎಲ್ ಸಾಹೇಬ್ರೆ ಮಾಡ್ಬೇಕು, ಎಸ್ ಎಲ್ ಯಾರು?
ಹೌದ್ರಿ, ಒಂದ್ಸರಿ ನೋಟಿಸ್ ಕೊಟ್ಟು ಅವ್ನು ಬರ್ದಂಗೆ ಮಾಡಿ ಮತ್ತೆ ಎರಡನೇ ಸಲ ನೋಟಿಸ್ ಕೊಟ್ಟು ಅವ್ನು ಬರ್ದಂಗೆ
ಯಾವಾಗ ಯಾವ ಟೈಮಲ್ಲಿ ಕೇಳ್ಬೇಕು ಸರ್, ಅವಾಗ ಯಾರಿದ್ರು?
4ರಿಂದ 5 ಸರಿ.
ಎಲ್ಲ ಯಾವ ತಿಂಗಳಲ್ಲಿ, ಯಾವ ತಿಂಗಳಲ್ಲಿ?
ಈ ಕಳೆದ 3 ತಿಂಗಳಿಂದ ಒಂದ್ಸರಿ ಬಂದಾನೆ.
ಸಾಹೇಬ್ರೆ ಕೇಳ್ಬೇಕು.
ಹಿಂದೊಂದ್ಸರಿ ಬಂದಾನೆ.
ಎಲ್ಲಿದಾರ ರೇಷಿ ಅವ್ರು ಕರ್ರಿ.
ಅವ್ರನ್ನ.